So hey guys, good morning. ಹಾಂ, ಯಾರು ಯಾರು? ವಿಜಯ್ ಬಂದ.
ಅಪ್ಪ, ನಮ್ಮ ನಮ್ಮ ಮಮ್ಮಿ ಇವತ್ತು ದೋಸೆಯನ್ನ ಮಾಡ್ತಾ ಇದ್ದಾಳೆ, ವಿಡಿಯೋ ಮಾಡ್ಬಾ.
ಹೌದಾ?
ಹ್ಞೂ.
So guys, hey guys, good morning. ನೋಡಿ, ಇಂದು ದೋಸೆ ಮಾಡ್ತಾ ಇದ್ದಾರಂತೆ. ಹಾಗಾಗಿ ವಿಜಯನ್ಗೆ ದೋಸೆ ಅಂದರೆ ತುಂಬ ಇಷ್ಟ. ಬೆಳಗ್ಗೆ ಬೆಳಗ್ಗೆನೆ ಕರಿಯಕ್ಕಂತ ಬಂದಿದ್ದಾನೆ. ಕ್ಯಾಮ್ರಾ ಮೇಲಿತ್ತು, ಫೋನ್ ಮೇಲಿತ್ತು, ನಾನು ಕೂಡ ಮೇಲಿದ್ದೆ. ಹಾಗಾಗಿ ನನ್ನನ್ನು ಕರೆಯೋದಕ್ಕೋಸ್ಕರ ಬಂದಿದ್ದಾನೆ ವಿಜಯ್. ಎಲ್ಲ ವಿಜಯ್, ಹ್ಞೂ, ಎದ್ದು ಕುತ್ಕೋ.
ಹಾಂ.
ಇವತ್ತು ಯಾವ ವಾರ? ಹಾಂ
ಇವತ್ತು
ಹೇಳು, ಎದ್ದು ಕುತ್ಕೊಂತ ಹೇಳು.
ಹಾಫ್ ಹಾಫ್ ಡೇ ಗಾಯ್.
ಹಾಂ ಹಾಂ
ನಾಳೆ ಸಂಡೇ.
ಇಲ್ಲ, ಶುಕ್ರವಾರ, ಫ್ರೈಡೇ ಇವತ್ತು.
ಶುಕ್ರವಾರ.
ಸ್ಯಾಟರ್ಡೇ ಆದಮೇಲೆ ಸಂಡೇ. ಬಾ
ಹಾಂ, ಇವತ್ತು ಸಾಲಿಗೆ ಹೋಗಲ್ತಲ್ಲ.
ನೋಡೋಣ. ಹಾಗೇನಿಲ್ಲ, ಹೋಗ್ಬೇಕು ಇವತ್ತು.
ಇವತ್ತು ಹೋಗಲ್ಲ.
ಪ್ರತಿನಿತ್ಯ ಅದನ್ನೇ ಹೇಳಿದರೆ ಹೇಗೆ?
ಹೋಗಲ್ಲ ಹೋಗಲ್ಲ.
ಸರಿ ಅನ್ಸಲ್ಲ ವಿಜಯ್.
ನನಗೆ ನನಗೆ ಹೋಗಲ್ಲ ಅನ್ಸಿ.
ನೋಡಿ ಗಾಯ್ಸ್, ಡೈಲಿನೂ ನಾಳೆ ಹೋಗ್ತೀನಿ ಸ್ಕೂಲ್ಗೆ, ನಾಳೆ ಹೋಗ್ತೀನಿ ಅಂತ ಹೇಳ್ತಾನೆ, ಹೋಗೋದಿಲ್ಲ. ಹೀಗಂದರೆ ಹೇಗೆ? ದಿನನಿತ್ಯ ಇದೇ ರೀತಿ ಮಾಡಿದರೆ ಯಾವ ರೀತಿ ಇದು ಅಲ್ವಾ? ಎಲ್ಲ ಅಭ್ಯಾಸ ಮರೆತು ಹೋಗ್ತೀಯ ನೀನು, ಹಾಗಾಗತ್ತೆ. ಆಮೇಲೆ ನೀನು ಸ್ಕೂಲ್ ಅಂದ್ರೆ ಹೇಗೆ ಮಾಡಲಿ ಅನ್ನಂಗೆ ಅನಿಸುತ್ತೆ. ಬಾ ಬಾ ಬಾ, ಕೆಳಗಡೆ ಹೋಗ್ತೀನಿ ನೋಡಿ, ಬರ್ತೀವಲ್ವ?
ಇಲ್ಲ, ನಾನು ಸಾಲಿಗೆ ಹೋಗಲ್ಲ. ಕಟ್ಟಿಗೆ ತಗೊಂಡ್ ಬರ್ತೀನಿ.
ಯಾಕ?
ನಾ ಸಾಲಿಗೆ ಹೋಗಲ್ಲ, ಹೋಗಲ್ಲ ಇವತ್ತು ಸಾಲಿಗೆ.
ಹೋಗ್ಬೇಡ ಹೋಗು, ಹೋಗ್ಬೇಡ ಹೋಗು.
ಹಾಂ
ನಿನ್ಗೆ ಯಾರು ಹೋಗಂದ್ರ ಸಾಲಿಗೆ?
ಓಕೆ.
ಹೋಗಂದಾರ ಯಾರು ನಿನ್ಗ?
ಹಚ್ಚಬೇಡ ಹಚ್ಚಬೇಡ ಹಚ್ಚಬೇಡ. ನಾನು ನೀನೇ ಕೇಳಿದ್ದದು, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ನಾ ಸಾಲಿಗೆ ಹೋಗಲ್ಲ, ಹೋಗಲ್ಲ ಸಾಲಿಗೆ.
ಆಯ್ತು, ನೀನು ಇಷ್ಟಪ್ಪ, ನೀನು ಇಷ್ಟ ಇಟ್ಟು ಬಾ, ಹೋಗಪ್ಪ. So hi guys, good morning, have a nice day.
ಅಲ್ಲಿ ಸಾಲಿಗೆ ಹೋಗತ್ತೆ ಯಾಕಂದಿರಿ?
ಯಾರು ನಾ ಅಂದಿಲ್ಲ, ಕೇಳ ಅವನೇ.
ಅವನಿಗೆ
ಇವತ್ತು ಯಾವ ವಾರ ಅಂದ, ಇದ್ರೊಳಗೆ ಐತೆ ನೋಡ್ಬೇಕಂದ್ರೆ ವಿಡಿಯೋದೊಳಗೆ.
ಹ್ಮ್
ಇಲ್ಲ ನೋಡಿಲ್ಲ, ಇವತ್ತು ಯಾವ ವಾರ ಅಂದ ಅಂದ ತಕ್ಷಣ ನಾನೇನಂದೆ, ಇದು ಇವತ್ತು ಯಾವ ವಾರ ಅಂತ ನಾನು ಕೇಳಿದೆ, ಅಂದರೆ ವಿಡಿಯೋಗೋಸ್ಕರ.
ಈಗ ಇಲ್ಲ ಎಲ್ಲಾರು.
ಸೊ ಗೈಸ್, ಇದೇ ಪಂಚಾಯತಿ ನಡೀತು ನೋಡಿ.
ಏ ಹೋಗ್ಬೇಡ, ಸಾಲಿಗೆ ಹೋಗ್ಬೇಡ, ಹೋಗ್ಬೇಡ, ಹೋಗ್ಬೇಡ.
ನೋಡಿ ಗೈಸ್,
ನೀನ್ ಸಾಲಿ ಕಳ್ಸಲ್ಲ ಎರಡು ದಿನ ಹೋಗು.
ಹಾ, ಹೆಂಗ್ ಬರ್ರಿ.
ನಾನು ಸ್ಕೂಲ್ಗೆ ಹೋಗು ಅಂದಿಲ್ಲ ಅಂದ್ರೂ ಈ ಥರ ಮಾಡ್ತಾನೆ ನೋಡಿ. ನಾನೇ ಸ್ಕೂಲ್ಗೆ ಹೋಗೋದಿಲ್ಲ ಅಂದ, ಹಂಗಂದ್ರೆ ಅಂದ ತಕ್ಷಣ ನಾನಂದೆ ಹೋಗ್ಬೇಕಪ್ಪ ಅಂತಂದೆ, ಆ ಥರ.
ನಿಮ್ಮ ಮ್ಯಾಲೆ ಯಾಕೋ ನಂಬಿಕೆ ಇಲ್ಲ ನಂಗೆ.
ಸೊ ಗಾಯ್ಸ್, ಇಲ್ಲಿ ನೋಡಿ, ದೋಸೆ ಹಿಟ್ಟು ರೆಡಿ ಆಗಿದೆ. ದೋಸೆ ಇನ್ನೇನು, ಇಲ್ಲಿ ಎಣ್ಣೆ, ಹಾಗೆ ಕಾಯ್ದಿರೋ ಹಂಚು, ನಮ್ಮ ಮನೆಯಲ್ಲಿ ಕಿತ್ತೋಗಿರೋ ನಿನ್ನೆ ಪಲ್ಯ.
ಎಲ್ಲಾರು ಹೊಡ್ದು ಹೋಗ್ತೇ ಬಿಡ್ತೀನಿ. ಹೊಡ್ದು ಎಲ್ಲಾರು ಒಯ್ದು ಗಾಡಿ ಗಾಡಿ ಹೋಗ್ದು ಬಿಡ್ತೀನಿ.
ಬಾ ಬಾ ಬಾ, ಇವಾಗ ಏನೋ ಮಾಡೋಕೆ ಕರೆದಿಲ್ಲ ನನ್ನನ್ನು. ನೋಡಿ, ನನಗೆ ವಿಡಿಯೋ ಮಾಡೋಕ್ಕೋಸ್ಕರ ಕರೆದು ತಾನು ಯಾವ ಥರ ಅಡ್ಡ ಓಡಾಡ್ತಾ ಇದ್ದಾನೆ ನೋಡಿ. ನಾನು ಸುಮ್ಮನೆ ನನ್ನ ಪಾಡಿಗೆ ಕೂತ್ರು ಬಿಡಲ್ಲ ಗಾಯ್ಸ್ ಇವರು.
ಕೈ ತಕೋ.
ಏ, ನಾ ಕೈ ತಗೊಳಲ್ಲ.
ಏನಾದರೂ ಮಾಡು ಏನಾದರೂ ಮಾಡು ಅಂತ ಹೇಳ್ತಾರೆ.
ಇಲ್ಲ, ಇಬ್ರು ಹಿಡ್ಕೊಂಡೇ ಮಾಡೋಣ.
ದ್ವಾಸೆ ಸರಿ ಬರಲ್ಲ ಅದಕ್ಕೆ.
ಕೈ ತಕೊಂಡ್ರೆ ಸರಿ ಬರ್ತಾವ.
ನೋಡಿ, ಈಗ ಈಗ ಅಡ್ಡ ಹಚ್ಚೋದಿಲ್ಲ. ಆಯಿತು ಆಯಿತು ಹೇಳಿದಲ್ಲ ವಿಜಯ್, ಕೂಲ್ ಕೂಲ್. ಹಚ್ಚಬೇಕು ಎಣ್ಣೆನ, ಇಲ್ಲಾಂದರೆ ವೇಸ್ಟಾಗಿ ಹೋಗುತ್ತೆ. ಓ, ಏನೋ ಮಾಡ್ತಿದ್ದಾನೆ ಇಲ್ಲ ನೋಡಿ. ಹ್ಞೂ ಹ್ಞೂ ಹ್ಞೂ
ಇದು ಮೊದ್ಲಿನ ದೋಸೆ ಅಪ್ಪ,
ಹೌದಾ?
ಇದು ಮೊದ್ಲಿನ ದೋಸೆ ಮಾಡಿ ನೋಡು.
ಹ್ಞೂ
ಚಲೋ ಮಾಡಿ.
ಓಕೆ. ಹ್ಞೂ
ಮೊದ್ಲಿನ ಚಿಕ್ಕದಾಗಿರುತ್ತೆ ಅದಕ್ಕೆ,
ಹ್ಮ್
ಏನಾಗಿರುತ್ತೆ?
ಮೊದಲು ಸಣ್ಣದಿರ್ತೈತಿ ಅದಕ್ಕೆ.
ಮೊದಲು ಯಾಕೆ ಚಿಕ್ಕದಾಗಬೇಕು?
ಮೊದ್ಲು ಯಾಕಂದ್ರೆ ಯಾಕಂದ್ರೆ ಫಸ್ಟ್ ಹುಟ್ಟವ್ರು ಹಂಗೆ ಮಾಡ್ಬೇಕು.
ಫಸ್ಟು ಏನಾಗಬೇಕು? ಹಾಂ, ಏನು ವಿಜಯ್, ಕ್ಲಿಯರೆನ್ಸ್ ಕೊಡು ಅದನ್ನು.
ಯಾಕಂದ್ರೆ ಫಸ್ಟ್ ಹುಟ್ಟವ್ರು ಹಂಗೆ ಹಾಕ್ಬೇಕು, ಹಂಗೆ ಮಾಡ್ಬೇಕು.
ಹಾಂ,
ಫಸ್ಟ್ ಹುಟ್ಟವ್ರು ಅದು ಸಣ್ಣ ದೋಸೆ ತಿನ್ಬಾರ್ದು ಅದಕ್ಕೆ.
ಓ, ಇಲ್ಲೈತೆ ನೋಡು ಮಾತು. ನೋಡಿ, ಇವಾಗ ಕ್ಲಿಯರೆನ್ಸ್ ಬಂತು. ಅವನಿಗೆಲ್ಲ ಗೊತ್ತು, ಆದರೂ ಈ ಥರ ನಡೆಸ್ತಾನೆ.
ಈಗ ಬಾ, ಹಾಕ್ತೇನಿಲ್ಲ ದೋಸೆ? ಹ್ಞೂ ಬಾ, ಮತ್ತೆ ಹಾಕ್ತಾನ ನಾ.
ಒಳ್ಳೆ ಗುಣಗಳು ತುಂಬ ಇದ್ದಾವೆ ತಿಳ್ಕೊಳ್ಳುವ ಅವನ ಹತ್ರನೂ ಕೂಡ, ಇವ್ರ ಹತ್ರ ಕೂಡ ತುಂಬ ಇದ್ದಾವೆ.
ಹಾಕಂದ್ರ ಹಾಕ್ ಬಾ. ಭಾಳತ್ತಾಯ್ತು ಹಂಚಿಟ್ಟು. ಗ್ಯಾಸ್ ಎದಕ್ ಬರ್ತದ ಇದು? ಈ ತರ ಗ್ಯಾಸ್ ಹಾಕಿ ಹಾಕಿಟ್ರೆ
ಒಳ ರೀತಿ ಹೊರ ರೀತಿ ಎಲ್ಲ ತಿಳ್ಕೊಬೋದು ಗಾಯ್ಸ್. ಇಲ್ಲಿ ನೋಡಿ, ಇವಾಗ ದೋಸೆಯನ್ನು ಹಾಕ್ತಾ ಇದ್ದಾರೆ. ಹಾಕಿದ್ರು ಹಂಚಿನ ಮೇಲೆ ಒಂದು ಚುರು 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 ಅಂತ ಉರಿಯುತ್ತಾ ನೋಡಿ, ಚಟ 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 ಅಂತ ಸೌಂಡ್ ಬರುತ್ತಾ ಯಾವ ಥರದ ದೋಸೆ ಆಗ್ತಾ ಇದೆ ನೋಡಿ.
ಎಲ್ಲೇ ಮಸಾಲೆ ಹಾಕ್ತೀನಿ ಅಂತಲ್ಲ, ಎಲ್ಲಿಟ್ಟಿ?
ಮಸಾಲೆ ದೋಸೆನೇ ಆಗ್ಬಿಡ್ತು ಗಾಯ್ಸ್.
ಇಲ್ಲ ಐತಿ,
ಇದು ಇವರೇ ಮಾಡಿದ್ದು. ಇಂಡಿಯಾದಲ್ಲಿ ಪ್ರಪ್ರಥಮ ಬಾರಿಗೆ ಮಸಾಲೆ ದೋಸೆಯನ್ನು
ಇಲ್ಲ ಐತಿ, ಹಾಕ್ಲೇನ?
ಹ್ಞೂ, ಹಾಕಿ ಉದುರ್ಸು, ಸಣ್ಣಗೆ ಉದುರ್ಸು.
ವೆರೈಟಿ ವೆರೈಟಿ. ಇಲ್ಲಿ ನೋಡಿ ಗಾಯ್ಸ್, ಮಸಾಲೆ ಹಾಕ್ತಾ ಇದ್ದಾನೆ ವಿಜಯ್. ಚೆನ್ನಾಗಿ ಹಾಕು, ಉದುರತ್ ನೋಡು.
ಹ್ಞೂ, ಉದುರ್ಸು, ಉದುರ್ಲಾಕ್ತೈತಿ. ಉದುರ್ಸು ಉದುರ್ಸು, ಚಂದಾಗಿ ಉದುರ್ಸು.
ನೋಡಿ ಗಾಯ್ಸ್ ಅಲ್ಲಿ
ಹಾಂ ಸಾಕು ಸಾಕ,
ಹಾಕಿನ ಸ್ವಲ್ಪ ಅಷ್ಟೇ.
ಎಲ್ಲ ದೋಸೆಗೂ ಬೇಕ.
ಅಯ್ಯೋ ಹಂಗನ್ರಿ,
ಸೋಯಾಗ ಸಾಕು ಗೈಸ್, ಇನ್ನೊಂದು ದೋಸೆಗೆ ಹಾಕ್ಬೇಕು ನೋಡಿ.
ಇನ್ನೊಂದು ದೋಸೆಗೆ
ನೋಡಿ ದೋಸೆ ಹಿಟ್ಟು ಎಷ್ಟಿದೆ.
ಸ್ವಲ್ಪ ಖಾರ ಉದುರಿಸ್ಬೇಕಂದ್ರೆ ಪುಡಿ ಖಾರ ಪುಡಿ ಖಾರವನ್ನು ಹಾಕಿದರೆ ಇನ್ನೂ ಚೆನ್ನಾಗಿ ಆಗುತ್ತೆ ಈ ಒಂದು ದೋಸೆ.
ಸ್ವಲ್ಪ ಐತಿ ದೋಸೆ ಹಿಟ್ಟು ಉರಿ
ಆದರೆ ಅದು ಖಾರ ಇಲ್ಲ ಅಂತ ನಮ್ಮ ಮನೇಲಿ.
ಐತ್ರಿ.
ಹ್ಞೂ
ಖಾರ ಚಟ್ನಿನೂ ಖಾರ, ಅದನ್ನು ಖಾರ ಕೂಡ ಇದು ಆಗ್ತದೆ.
ಹ್ಞೂ ಹ್ಞೂ ನೋಡಿ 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 ಎಷ್ಟು ಚೆನ್ನಾಗಿ ಅನ್ಸುತ್ತೆ.
ಸೋಯಾಗ ಚಟ್ನಿ ಮಾಡಿದ್ವಿ. ಚಟ್ನಿ ತೋರ್ಸು ಒಂದ್ಸಲ, ಒಂದ್ಸಲ ಚಟ್ನಿ ತೋರ್ಸು.
ಹಾಂ,
ಚಟ್ನಿ
ಆಯಿತು, ಒಂದು ಕಡೆ ಹಾಕಿದ್ರಲ್ಲ ಅಷ್ಟೇ ಗೈಸ್.
ಇಲ್ಲ,
ಆಮೇಲೆ ಚಟ್ನಿ ಕೂಡ ಇಲ್ಲಿದೆ ನೋಡಿ ಗೈಸ್, ಅಲ್ಲಿದೆ ಅಂತೆ.
ಚಟ್ನಿ
ತೋರ್ಸೋಕ್ಕೂ ಆಗಲ್ಲ ಗೈಸ್, ಅದು ತುಂಬ ದೂರ ಇದೆಯಲ್ಲ.
ತುಂಬ ದೂರ ಇದ್ರೆ ಇಲ್ಲೇ ತೋರ್ಸೋದು ಹೋದ್ರೆ.
ಹ್ಞೂ ಯಾಕೋ ತೋರಿಸಿದ್ರು.
ಖಾರ ಹಾಕಿದರೆ ಸುಮ್ಮನೆ ಇದು ಆಗುತ್ತೆ, ಅದನ್ನ ಯಾಕೆ ಹಾಕಬೇಕು, ಮುಟ್ಟಬೇಕು ಯಾಕೆ ಅದನ್ನು ಖಾರ?
ಸೊ ಹಾಕಿದ್ದೀನಿ ನೋಡಿ. ಇದ್ರೊಳಗೆ ಮಸ್ ಈ ಮಸಾಲೆ ಒಳಗೆ ಖಾರನೂ ಇರುತ್ತೆ.
ಈ ಮಸಾಲೆ ವಿಜಯ ಹಾಕ್ತಾ ಇದ್ದಾನೆ. ಹೌದಾ?
ಹ್ಮ್
ಖಾರ ಮತ್ತೇನಿರುತ್ತೆ
ಖಾರ ಮತ್ತೆ ಮತ್ತೆ ಎಲ್ಲ ಮಸಾಲೆನೂ ಇರುತ್ತೆ ಇದ್ರೊಳಗೆ. ಇದು ಮ್ಯಾಗಿ ಮಸಾಲೆ ಗಾಜ್.
ನೋಡಿ. ಓ, ಮ್ಯಾಗಿ ಮಸಾಲೆಯನ್ನು ವಿಜಯ್ ಯೂಸ್ ಮಾಡ್ತಾ ಇರೋದಂತೆ. ನಮಗೇನು ಸ್ಪಾನ್ಸರ್ ಬಂದಿಲ್ಲ, ನೀವೇನು ತಲೆ ಕೆಡ್ಸ್ಕೋಬೇಡಿ. ಸುಮ್ಮನೆ ಹೇಳ್ತಾ ಇದ್ದಾನೆ, ಅವನಿಗೆ ಇಷ್ಟ ಮ್ಯಾಗಿ, ಅದನ್ನು ಡೈಲಿ ತರಿಸಿಟ್ಟಿರ್ತಾನೆ. ಹಾಗೂ ಇಲ್ಲಿ ನೋಡಿ, ಈ ಒಂದು ದೋಸೆ ಕೂಡ ಚೆನ್ನಾಗಾಗಿದೆ. ಹಾಗೂ ಈ ದೋಸೆಯನ್ನು ಮಾಡಬೇಕಾದ್ರೆ ತುಂಬ ಸಿಂಪಲ್ಲು. ರಾತ್ರಿ ಹಿಟ್ಟನ್ನು ನೆನೆಸಿ ಕ ಕಲಸಿ ಇಟ್ಟರೆ ಬೆಳಗ್ಗೆ ಎದ್ದು ಈ ಥರ ಹಾಕ್ಬಿಡಿ. ಯಾವ ಹಿಟ್ಟು ಅಂತ ಕೇಳೋಕೆ ಹೋಗಬೇಡಿ, ಅದು ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಹಿಟ್ಟು,
ದೋಸೆ ಹಿಟ್ಟು ಒಟ್ಟಿನಲ್ಲಿ
ಹ್ಞೂ ದೋಸೆ ಹಿಟ್ಟು ಅಂತ ಕೇಳಿ ಯಾರಾದರೂ ಹೇಳ್ತಾರೆ. ಅದನ್ನು ಕಲಸಿಡಿ. ಬೆಳಗ್ಗೆ ಈ ಥರ ಒಂದು ಬಿಸಿಯಾಗಿರುವ ಪಾತ್ರೆಯ ಮೇಲೆ ನೀವು ಅದನ್ನು
ಪಾತ್ರೆ ಎಲ್ಲ ಗಾಯ್ಸ್, ಇದು ಹಂಚು.
ಹಂಚೋ ಹಂಚಿನ ಮೇಲೆ ಅಥವಾ ಎಕ್ಸೆಟ್ರಾ ಪಾತ್ರೆ ಇದ್ದರೆ ಅದ್ರ ಮೇಲೆ ಒಯ್ದ್ರೂ ಆಗಿಬಿಡುತ್ತೆ. ಎಣ್ಣೆ ಹಾಕಿ
ಅದು ಹೆಂಗ ಆಗುತ್ತೆ?
ಯಾರು ಬೇಕಾದ್ರೂ ತಿಂದು ಬಿಡ್ಬೋದು.
ಅಪ್ಪ ಪಾತ್ರೆ ಮೇಲೆ ಆಗಲ್ಪ ಆಗಲ್ಪ
ಯಾಕೆ ತಾಟ ಮೇಲೆ ಮಾಡ್ಬೋದು. ತಾಟ ಮೇಲೆ ತಾಟ ಮೇಲೆ ತೋರಿಸ್ಲಾ ನಿನಗೆ?
ಹಂಚ್ ಮ್ಯಾಗೆ ಆಗಲ್ಲ ಏನ್ ದೋಸೆ?
ಹಾಂ, ಎರಡು ನಿಮಿಷದಲ್ಲಿ ಆಗುತ್ತೆ. ಒಂದು ಒಂದು ನಿಮಿಷ ಸಾಕು.
ಅದು ಅದು ದೋಸೆ ಒಂದ್ ಸ್ವಲ್ಪ ಅರ್ಥ.
ಆದರೆ ಎಣ್ಣೆ ಜಾಸ್ತಿ ಹಚ್ಚಿರ್ಬೇಕು ಅಷ್ಟೆ.
ಹ್ಮ್ ಒಂದ್ ಸ್ವಲ್ಪ ಅದು
ಸುಮ್ಮನೆ ಏನೋ ಒಗದೆ ಗಾಯ್ಸ್, ಆ ಥರ ಟ್ರೈ ಮಾಡೋಕೆ ಹೋಗಬೇಡಿ. ಹಂಚೆ ತಗೊಳ್ಳಿ.
ದಣಿ, ಇದು ಮಸಾಲೆ ಯಾಕು
ಹ್ಮ್
ನೋಡಿ ನೋಡಿ ವಿಜಯ್ ಹಾಕ್ತಾ ಇದ್ದಾನೆ ನೋಡಿ.
ಬಿಡು ಬಿಡು, ಬಡ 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 ಬಡ.
ಸೊ ಗಾಯ್ಸ್, ಯಾರೆಲ್ಲ ಹೊಸಬ್ರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, please like, share, subscribe this channel and thanks for watching.
ತಾಳು
ಇಲ್ಲಿವರೆಗೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಶೇರು ಸಬ್ಸ್ಕ್ರೈಬು ಮಾಡಿ ಅಂತ ಹೇಳುತ್ತಾ, ಇಲ್ಲಿ ನೋಡಿ ಈ ಒಂದು ಮಸಾಲೆಯನ್ನು, ಅಂದರೆ ಖಾರ ಇದು ಖಾರ ಪುಡಿ ಇರ್ಬೋದು ಇದು. ಚೆನ್ನಾಗಿ ಉದುರಿಸ್ಬೇಕು ಅದನ್ನು, ಗುಂಪಿ ಗುಂಪಿ ಬೀಳಬಾರ್ದು ಅದು.
ಖಾರ
ಓಕೆ, ನೈಸ್ ಆಯಿತು ನೋಡಿ.
ಅದು ತಾಳು
ಹಾಂ, ಅದ್ರ ಮೇಲೆ ಎಣ್ಣೆ ಹಚ್ಚಿ ಒಂದು ಏನೋ ಹಿಂಗೆ ಮಾಡಿಬಿಡ್ತಾರೆ ಅವ್ರು. ಹಾಂ,
ಎಣ್ಣಿನಾಗ ಹಿಂಗ ಮಾಡೋದು.
ಅರ್ಬಿ ಇರುತ್ತೆ, ಅರ್ಬಿಯಿಂದ ಮಾಡ್ತಾರೆ ಅವ್ರು. ಹಾಂ,
ಬ್ರಷ್ ಬಂದವ್ರಿ ಹಿಂಗ.
ಅರ್ಬಿ ಇಲ್ಲ ಉಳ್ಳಾಗಡ್ಡಿ ಎಕ್ಸೆಟ್ರಾ ಅಂತ
ಅಪ್ಪ ಸೋಯಾಗ ಈಗ ಹಿಂಗ ಬ್ರಷ್ ಬಂದವೆ, ಹಿಂಗೆ
ಉಳ್ಳಾಗಡ್ಡಿ ಹಂಚಿಗೆ ಹಚ್ತಾರ.
ಬ್ರಷ್.
ಹಿಂಗೆ ಮಾಡು.
ಹಾಂ, ಅಂದರೆ ಇದ್ರ ಮೇಲೆ ಹೀಗೆ ಹೀಗೆ ಪೇಂಟ್ ಮಾಡಿದಾಗ ಅವ್ರಿಗೂ ಮಜಾ ಬರಬೇಕಲ್ಲ ಮಾಡೋರಿಗೆ, ಅದಕ್ಕೋಸ್ಕರ ಒಂದು ಬ್ರಷನ್ನು ಯೂಸ್ ಮಾಡ್ತಾರೆ ಎಣ್ಣೆ ಹಚ್ಚೋಕ್ಕೆ ಅಥವಾ ಈ ಒಂದು ಏನೋ ಲಿಕ್ವಿಡ್ ಫಾರ್ಮ್ಯಾಟ್ ಲಿಕ್ವಿಡ್ ಆಗಿರೋದು ಹಚ್ಚೋಕ್ಕೋಸ್ಕರ ಬ್ರಷನ್ನು ಯೂಸ್ ಮಾಡ್ತಾರೆ ಗೈಸ್.
ಹಿಡ್ಕೊ.
ತಡಿ, ಎಣ್ಣೆ ಹಾಕ್ಲಾರ್ದೆ ಹಂಗೆ ಹಾಕ್ ಮಾಡಬಾರ್ದು.
ಅಲ್ಲ, ಈ ಕಾಲದಲ್ಲಿ ಹೀಗೆ, ಆಗಿನ ಕಾಲದಲ್ಲಿ ಬ್ರಷನ್ನು ಯೂಸ್ ಮಾಡ್ತಾ ಇದ್ರಾ ಅನ್ನೋ ಕ್ವಶನ್ನು ಮೂಡುತ್ತೆ ನಮ್ಮ ಮನಸ್ಸಲ್ಲಿ ಅಲ್ವಾ?
ಇಲ್ಲ ಗಾಯ್ಸ್,
ನೋ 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 ನೋ, ಅವಾಗೆಲ್ಲ ಇರಲಿಲ್ಲ, ಈ ಹಂಚುಗಳು ಕೂಡ ಇರಲಿಲ್ಲ.
ಅವಾಗೆಲ್ಲ ಪ್ಲೇಟ್ನಲ್ಲಿ ಮಾಡ್ತಿದ್ರು.
ಪ್ಲೇಟಲ್ಲ ಯಾವುದೋ ಒಂದು ಹಿಂಗೆ ಕಂಚಿಂದ ಏನೋ ಇದ್ರೂ ಅಥವಾ ಈ ಕಬ್ಬಣದ.
ಓವನ್ ಸೋಯಾಗಾಯ್ಸ್, ನಾವು ಆಮ್ಲೆಟ್ ಅಲ್ಲಿ ಆಮ್ಲೆಟ್ನಲ್ಲಿ ಓವನ್ ಅನ್ನು ಹಾಕಿದ್ದೇವೆ.
ಯಾವಾಗ ಬರುತ್ತೆ?
ಯಾವಾಗಂದ್ರೆ ಅವನು ಇನ್ನು ನಾನು ಬಂದ ಮೇಲೆನೆ ಸ್ಕೂಲಿಗೆ ಹೋಗ್ತೀನಿ ಗಾಯ್ಸ್.
ಓಕೆ ಓಕೆ, ನಿಂತ್ಕೋ ಇಲ್ಲಿ, ಇದನ್ನು ಹಾಕು.
ತಾಯಿ ಮಸಾಲೆ
ಹಾಂ, ಚೆನ್ನಾಗಿ ಹಾಕು. ಸೊ ಗಾಯ್ಸ್, ಇಲ್ಲಿ ನೋಡಿ ಹೇಗಾಗ್ತಾ ಇದೆ ನೋಡಿ. ಎಣ್ಣೆ ತುಂಬ ಇಲ್ಲ. ಮನಸ್ಸಲ್ಲಿ ನೀನು, ಕನಸಲ್ಲಿ ನೀನು.
ಅದು ಖಾರ ಖಾರ ಹಾಕಿದ್ದು ಅದು ಇತ್ತ.
ಹೌದು ಹೌದು ಹೌದು, ಮನಸ್ಸಲ್ಲಿ ನೀನು, ಕನಸಲ್ಲಿ ನೀನು, ಕಂಡಲ್ಲಿ ನೀನು, ನಿಂತಲ್ಲಿ ನೀನು,
ಅದು ಮ್ಯಾಗಿಂದ ಒಂದ್ ಸ್ವಲ್ಪ ಹರ್ಕೊಡ, ಹರ್ಕೊಡ. ಅದು ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಅದು ಹರಿದು ಕೊಡು.
ಮನಸ್ಸಲ್ಲಿ ನೀನು.
ಅದು ಖಾರ ಹಚ್ಚಿದ್ದು.
ಏನು ಚೀರ್ತಾನೆ ಗಾಯ್ಸ್ ಇವನು. ಇವನು ಚೀರೋದಕ್ಕೆ ತಲೆ ಗಿರ್ರನ್ನತ್ತೆ ನೋಡಿ. ಮನಸ್ಸಲ್ಲಿ ನೀನು, ಕನಸಲ್ಲಿ ನೀನು, ಮನಸ್ಸಲ್ಲಿ ನೀನು, ಕನಸಲ್ಲಿ ನೀನು, ಕೂತರೆ ನೀನು, ನಿಂತರೆ ನೀನು, ಎಲ್ಲಿ ಹೋದರು.
ಸೋಯಾಗಾಯ್ಸ್ ಖಾರ ಹಾಕಿದ್ದಾರೆ. ಸೋಯಾಗಾಯ್ಸ್ ಖಾರ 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 ಹಾಕಿದ್ದಾರೆ.
ಹೌದಲ್ಲ? ಅಪ್ಪ, ಕನಸೊಳಗಡೆ ಯಾರಾದರೂ ಬಂದಿದ್ರಾ ಇತ್ತೀಚೆಗೆ?
ಕನಸೇ ಬಿದ್ದಿಲ್ಲ ಗಾಯ್ಸ್ ನಮ್ಗೆ,
ಯಾಕೆ?
ಗೊತ್ತಿಲ್ಲ.
ನೆನಪುಗಳಿಲ್ಲಲ್ಲ ಅದಕ್ಕೆ. ನಿನಗೆ ಯಾರೂ ಇಷ್ಟ ಇಲ್ವಲ್ಲ ಅದಕ್ಕೆ. ಕನಸು ಬೀಳಬೇಕು, ಕನಸು ಕಾಣಬೇಕು, ಆಗಲೇ ಕಣೋ ಮುಂದೆ ಹೆಜ್ಜೆ ಹಾಕೋಕ್ಕಾಗೋದು.
ನೀ ಹಾಳು ಮಾಡ್ತಿ. ಒಂದ್ ಎಂಟು ದೋಸೆ ರೀ ಆಗ್ಲಿ, ಎಲ್ಲರಿಗೂ ಎಡೆಡತ್ ನಾ ಮಾಡ್ತೀನಿ, ನೀನೊಂದು.
ಕನಸಲ್ಲಿ ನೀನು, ಮನಸ್ಸಲ್ಲಿ ನೀನು, ನಿಂತಲ್ಲಿ ನೀನು, ಕೂತಲ್ಲಿ ನೀನು, ಏನು ಮಾಡಲಿ ನಾನು, ಏನು ಮಾಡಲಿ ನಾನು, ನಿನ್ನಿಂದ ದೂರ ದೂರ, ನಾ ಹೇಗೆ ಇರಲಿ ನಿನ್ನಿಂದ ದೂರ ದೂರ, ಸಹಿಸಲಾರೆ
ಖಾರ ಹಾಕು
ಹ್ಮ್
ನಿನ್ನಿಂದ ದೂರ ದೂರ, ನಾನಿರಲಾರೆ ದೂರ ದೂರ, ಬಾ ಒಂದೇ ಒಂದು ಬಾರಿ, ಬಾ ನೀ ಒಂದೇ ಒಂದು ಬಾರಿ,
ಸೋಯಾಗಾಯ್ಸ್, ಖಾರ ಹಾಕಿದ್ದಾರೆ. ಅಮ್ಮ, ಅದು ಮ್ಯಾಗಿನ ಖಾರ ಹಾಕಿದ್ ಕೊಡು ಸ್ವಲ್ಪ. ಹಾ
ಖಾರ ಭಾಳ ಖಾರ ಐತಿ ವಿಜು, ನೀ ಖಾರ ಖಾರ ಅನ್ನತ್ತೀರ.
ನೋಡಬೇಕು ನಾ ನಿನ್ನನ್ನ, ನೋಡಬೇಕು ನಾ ನಿನ್ನನ್ನ.
ಖಾರ ಅಂದ್ರ ಆಟ ತಿಳ್ಕೊಂಡೇನು?
ನಾನು ಕಾದು ಕೂತಿದ್ದೆ ನೀ ಹೋಗೋ ದಾರಿಯಲ್ಲಿ ಅಂದು, ನಾನು ಕಾದು ಕೂತಿದ್ದೆ ನೀ ಹೋಗೋ ದಾರಿಯಲ್ಲಿ ಅಂದು.
ಸೋಯಾಗಾಯ್ಸ್ ನೋಡಿ ಇಲ್ಲಿ
ಇಲ್ಲಿ ನೋಡಿ ತೋರಿಸ್ತಾ ಇದ್ದಾನೆ.
ಖಾರ.
ನಾ ಕಾದು ಕೂತೆ ನೀ ಹೋಗೋ ದಾರಿಯಲ್ಲಿ ಅಂದು, ಅಂದು ನೀ ಬರಲಿಲ್ಲ ಅಂದು, ನಾ ಕೂತ ದಿನ ಅಂದು, ನೀ ಬರಲಿಲ್ಲ ನೀ ನಿನ್ನದೇ ದಾರಿಯಲ್ಲಿ ಅಂದು, ನೀ ಬರುವೇನೋ ಎಂದು ಮತ್ತೆ ಮರುದಿನ ಕೂಡ ನಾನು ಅಲ್ಲಿ ಕೂತೆ ನಿನ್ನನ್ನು ನೋಡಲೆಂದು ಎಂದು, ನೀ ಮತ್ತೆ ಬರಲಿಲ್ಲ ಆ ದಾರಿಯಲ್ಲಿ ಅಂದು ಕೂಡ, ಅಂದು ಕೂಡ ಬರಲಿಲ್ಲ, ಇಂದು ಕೂತೆ ಇಂದು ಕೂಡ ಬರಲಿಲ್ಲ ನೀ. ನಾ ಹೇಗೆ ಮಾಡಲಿ ನಿನ್ನಿಂದ ದೂರ ದೂರ, ನಾ ಹೇಗೆ ಇರಲಿ ನಿನ್ನಿಂದ ದೂರ ದೂರ,
ವಿಜು
ಬರುವೆಯಾ ಇಂದಾದರೂ ನಾಳೆಯಾದರೂ, ತೋರುವೆಯಾ ನಿನ್ನ ಮುಖವನ್ನ.
ನಿನ್ನ ಮುಖವನ್ನ ನೋಡೋಕೆ ಕಣ್ಣು ಚಂದ ನಿನ್ನದ್ದು, ನೋಡೋಕೆ ಕಣ್ಣುಗಳು ಚಂದ ನಿಂದ ನಿನ್ನದ್ದು, ನೋಡೋಕೆ ನಡಿಗೆ ಚೆನ್ನ ನಿನ್ನದ್ದು, ನೋಡೋಕೆ ನಡಿಗೆ ಇನ್ನೂ ಚೆನ್ನ ನಿನ್ನದ್ದು. ಆ ಕಣ್ಣು ಮೂಗು ಹುಬ್ಬುಗಲ್ಲ ಹೊಗಳೋಕೆ ಪದಗಳೇ ಇಲ್ಲ. ಆ ಕಣ್ಣು ಮೂಗು ಗದ್ದ ಹೊಗಳೋಕೆ ಪದಗಳೇ ಇಲ್ಲ ನಿನ್ನನ್ನ. ನಾ ಹೇಗೆ ಮಾಡಲಿ ಇಂದು ಪದಗಳ ಸಂತೆಯನ್ನು ತಂದು ಇಟ್ಟರೂ ಕೂಡ ಸಿಗುತ್ತಿಲ್ಲ ನಿನಗೆ ಆ ಪದಗಳ ಹೋಲಿಕೆ. ಇನ್ನೂ ಏನಾದರೂ ಹೆಚ್ಚಿತ್ತೇನೋ ನಿನ್ನ ಆ ವಯ್ಯಾರಕ್ಕೆ, ಆ ನಿನ್ನ ಬಿಂಕಕ್ಕೆ ಪದಗಳ ಸಾಲು ಎನ್ನುವ ಮನಸ್ಸು ನನ್ನದ್ದು. ನಾ ಹೇಗೆ ಇರಲಿ ನಿನ್ನಿಂದ ದೂರ ದೂರ. ಮನಸ್ಸು ಬಯಸುತ್ತೆ ಪ್ರತಿಕ್ಷಣ ಪ್ರತಿದಿನ ನಿನ್ನನ್ನ ನಿನ್ನನ್ನ.
ಪೌಡರ್ ಹಾಕಿ ಎಲ್ಲದಕ್ಕೂ.
ಮನಸ್ಸು ಬಯಸುತ್ತೆ ಪ್ರತಿಕ್ಷಣ ಪ್ರತಿದಿನ ನಿನ್ನನ್ನ
ಹ್ಮ್
ಇದಕ್ಕ
ನಿನ್ನನ್ನ. ನೋಡಲೆಂದು ಹಂಬಲ ಹುಟ್ಟುತ್ತೆ ಮನದಲ್ಲಿ ಸಾಕಷ್ಟು ಬಾರಿ,
ಖಾರ, ಖಾರ
ಖಾರನು
ದಿನಕ್ಕೆ ಎಷ್ಟೋ ಬಾರಿ.
ಅವು ಖಾಲಿ ಆತು ಪೌಡ್ರ.
ನೋಡಬೇಕು ನಿನ್ನನ್ನ ಅಂತ ಮನದಲ್ಲಿ ಹುಟ್ಟುತ್ತೆ ಹಂಬಲ ದಿನಕ್ಕೆ ಎಷ್ಟೋ ಬಾರಿ ನಿನ್ನನ್ನ.
ಇನ್ನೂ ಸ್ವಲ್ಪ ಐತಿ. ತೋ ನಿಮ್ಮ ಪ್ಲೇಟ್ ತೋ ಹಾಕೊಡ್ತೀನಿ ಮುಂದೆ ಕೂತು.
ಅದನ್ನ ನಾ ಹೇಗೆ ತಡೆಯಲಿ ಇಂದು ಅಂದು ಎಂದೆಂದು.
ಸೋಯಾ ಸೋಯಾ ಇದು ನಮ್ಮ ಫ್ರಿಜ್.
ಅದನ್ನ ನಾ ಹೇಗೆ ತಡೆಯಲಿ ಹಂಬಲವನ್ನ, ನಿನ್ನ ನೋಡುವ ಆಸೆಯನ್ನ.
ಸೋಯಾ ಫ್ರಿಜ್ ನೋಡಿ ನಮ್ದು. ಯಪ್ಪ, ಹಣ ಬಿಟ್ಟು ಫ್ರಿಜ್ ನೋಡಿ ಗೈಸ್. ನೋಡಿ ನಮ್ಮ ಫ್ರಿಜ್, ನಮ್ಮ ಫ್ರಿಜ್ ನೋಡಿ, ನೋಡಿ ನಮ್ಮ ಫ್ರಿಜ್.
ನಿನ್ನ ವಯ್ಯಾರವಾದ ನಡುಗೆ ಚೆನ್ನ, ನೋಡೋಕೆ ನೀನೇ ಚೆನ್ನ. ನಮ್ಮ ಫ್ರಿಜ್ಜು ನೋಡಿ.
ಒಡದು ಮುರಿದು ಹೋಗಿತ್ತನವ.
ಸಿಟ್ಟು ಅನ್ನೋದು ಬೇಕಿಲ್ಲ ಯಾರಿಗೂ ಕೂಡ.
ಹಾಕ
ತಾಳ್ಮೆ ತುಂಬ important guys.
ಹಾಕ ಯಾವ
So thank you so much guys, ಮತ್ತೆ ಸಿಗೋಣ.
ಹಾಕ ಇಲ್ಲ ಮಾತಾ ಆಡ್ಲೇಬೇಕು ನೀ ಮಾತ.
Love you all, take care. ಕೆಲವು ಸಲ ಎಲ್ಲವನ್ನು ಸಹಿಸ್ಕೋಬೇಕಾಗತ್ತೆ.
ಮುಚ್ಚದ.
ಮಕ್ಕಳ ತುಂಟಾಟಕ್ಕೆ ಸಿಟ್ಟೇಕೆ ಅಲ್ಲವೇ?
ಸೋಯಾ ಚಟ್ನಿ, ಚಟ್ನಿ ನೋಡಿ.
Thank you so much guys, love you all, take care.
ಅಪ್ಪ ಬಾಯ್ ಬಾಯ್ ಅನ್ನೋದಿಲ್ಲ.
ಹ್ಞೂ
ನನ್ನ ಫ್ರಿಜ್ ಚೆನ್ನಾಗಿ ತೋರಿಸ್ಬೇಕು ನಾ
ತೋರ್ಸು ತೋರ್ಸು.
ನೋಡಿ.
ಓಕೆ.